ಹೆಣ್ಣು ಮಕ್ಕಳ ಮೇಲೆ ದಬ್ಬಾಳಿಕೆ ನಿಲ್ಲಲಿ ನಿಲ್ಲಲಿ.
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಹೆಣ್ಣು ಮಕ್ಕಳ ದೌ- ದೌರ್ಜನ್ಯ ಮಾಡುವ ದಿಕ್ ಅವರಿಗೆ
ಹೇಳಿ ಧಿಕ್ಕಾರ.
ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು.
ನಿಧಾನಕ್ಕೆ ಹೋಗಿ,
ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ.
ಎಲ್ಲಿ ಹೊರಗೋ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಹೋರಾಟ ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ?
ಮಹಿಳೆಯರ ಮೇಲೆ ಆಗುತ್ತಿರುವ ದೌರ್ಜನ್ಯಕ್ಕೆ, ಮಹಿಳೆಯರ ಮೇಲೆ ಆಗುತ್ತಿರುವ ದೌರ್ಜನ್ಯಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಎಲ್ಲಿಯವರೆಗೂ ಹೋರಾಟ, ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು.
ಏರಿಸಿ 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 ಏರಿಸಿ, ಅತ್ಯಾಚಾರಿಗಳನ್ನ ಗಲ್ಲಿಗೆ ಏರಿಸಿ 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 ಏರಿಸಿ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಈಗ ನಿಮ್ಮ ಹತ್ರ ಮಾತಾಡ್ಬಿಡ್ಲ ಫಸ್ಟ್. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಅತ್ಯಾಚಾರಿಗಳಿಗೆ ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ.
ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಏರಿಸಿ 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 ಏರಿಸಿ. ಅತ್ಯಾಚಾರಿಗಳಿಗೆ, ಅತ್ಯಾಚಾರಿಗಳಿಗೆ,
ಏರಿಸಲೇಬೇಕು, ಏರಿಸಲೇಬೇಕು.
ಅತ್ಯಾಚಾರಿಗಳಿಗೆ, ಅತ್ಯಾಚಾರಿಗಳಿಗೆ, ಅತ್ಯಾಚಾರಿಗಳಿಗೆ. Drugs mafia, drugs mafia. ಅತ್ಯಾಚಾರಿಗಳಿಗೆ, ಅತ್ಯಾಚಾರಿಗಳಿಗೆ, ಅತ್ಯಾಚಾರಿಗಳಿಗೆ. Drugs mafia, drugs mafia. ಅತ್ಯಾಚಾರಿಗಳಿಗೆ, ಅತ್ಯಾಚಾರಿಗಳಿಗೆ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಹೆಣ್ಮಕ್ಕಳ ರಕ್ಷಣೆಗೆ ಬೇಕು. ಹೆಣ್ಮಕ್ಕಳ ರಕ್ಷಣೆಗೆ.
ಅತ್ಯಾಚಾರ.
ಅತ್ಯಾಚಾರ, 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 ಡ್ರಗ್ ಮಾಫಿಯಾ, ಡ್ರಗ್
ಹೋರಾಟಗಾರ ವಾಟಾಳ್ ನಾಗರಾಜ್ ಅಣ್ಣನಿಗೆ, ವಾಟಾಳ್ ನಾಗರಾಜ್ ಅಣ್ಣನ ಹೋರಾಟಕ್ಕೆ.
ಇಲ್ಲೇ ಇದೆ ಸರ್, ಇದೆ ಬಸ್. ಸ್ವಲ್ಪ ಹಿಂದೆ ಬರ್ರಿ ಸರ್, ಬರ್ರಿ ಹಿಂದೆ. ಅನ್ಯಾಯ, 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 ನ್ಯಾಯ ಬೇಕು, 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 ನ್ಯಾಯ ಬೇಕು.
ಒಂಟಿ ಸಲಗ ವಾಟಾಳ್ ನಾಗರಾಜಣ್ಣನಿಗೆ, ಒಂಟಿ ಸಲಗ ವಾಟಾಳ್ ನಾಗರಾಜಣ್ಣನಿಗೆ,
ಕೆ ಮಂಜುನಾಥ್ ದೇವಣ್ಣ ಅವ್ರಿಗೆ.
ಅತ್ಯಾಚಾರಿಗಳಿಗೆ
ಧಿಕ್ಕಾರ, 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 ಧಿಕ್ಕಾರ.
ಅತ್ಯಾಚಾರಿಗಳಿಗೆ ಅತ್ಯಾಚಾರಿಗಳಿಗೆ Drugs mafia drugs mafia, drugs mafia, ಅತ್ಯಾಚಾರಿಗಳಿಗೆ
ನಿಲ್ಲಲೇಬೇಕು, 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 ಧಿಕ್ಕಾರ, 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 ನಿಲ್ಲಲೇಬೇಕು,
ಅತ್ಯಾಚಾರಿಗಳಿಗೆ ಮಾಫಿಯಾ.
ಬೇಕೇ ಬೇಕು, ಬೇಕೇ ಬೇಕು, ಏತಕ್ಕಾಗಿ ಹೋರಾಟ,
ಬೇಕು, ನ್ಯಾಯ ಬೇಕು, ನ್ಯಾಯಕ್ಕಾಗಿ ಹೋರಾಟ,
ಏತಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ,
ಏತಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ರಸ್ತೆ ಇದು ಅತ್ತಿಬೆಲೆ, ಇದು ಗಡಿ ಭಾಗದಿಂದ ಇವತ್ತು ಬಹಳ ಗಂಭೀರವಾದಂಥ ಚಳುವಳಿಯನ್ನು ಆರಂಭ ಮಾಡ್ತಾ ಇದ್ದೀವಿ. ಈ ಚಳುವಳಿ ಇಡೀ ರಾಜ್ಯಾದ್ಯಂತ ಮಹಿಳೆಯರ ಕಲ್ಯಾಣಕ್ಕಾಗಿ, ಮಹಿಳೆಯರ ಏಳಿಗೆಗಾಗಿ, ಮಹಿಳೆಯರ ಅಭ್ಯುದಯಕ್ಕಾಗಿ, ಮಹಿಳೆಯರ ರಕ್ಷಣೆಗಾಗಿ ನಾವು ಕನ್ನಡ ಚಳುವಳಿ ವಾಟಾಳ್ ಪಕ್ಷ ಇಡೀ ರಾಜ್ಯಾದ್ಯಂತ ಹೋರಾಟ. ದೇಶದಲ್ಲಿ ನಡೆದಿರುವ ಮಹಿಳೆಯರ ಮೇಲೆ ಅತ್ಯಾಚಾರ ಒಂದು ಬಹಳ ಹಿಂದೆ ದೆಹಲಿಯಲ್ಲಿ ನಡೆದಂಥ ಅತ್ಯಾಚಾರ, ಬಂಗಾಳದಲ್ಲಿ ವೈದ್ಯರ ಮೇಲೆ ನಡೆದಂಥ ಅತ್ಯಾಚಾರ, ಕರ್ನಾಟಕದಲ್ಲಿ ಸುಮಾರು ಇನ್ನೂರಕ್ಕೂ ಮೇಲೂ ಅತ್ಯಾಚಾರಗಳು ನಡೆದಿದೆ. ಇಡೀ ದೇಶದಲ್ಲಿ ಸಾವಿರಾರು ಅತ್ಯಾಚಾರ ನಡೀತಾ ಇದೆ. ಈ ಅತ್ಯಾಚಾರವನ್ನು ನಿಲ್ಲಿಸೋದಕ್ಕೆ ಸಂಪೂರ್ಣ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ವಿಫಲ ಆಗಿವೆ. ಇದು ಜನ ಬೀದಿಗೆ ಬರಬೇಕಾಗಿದೆ. ಮಹಿಳೆಯರ ಪರವಾಗಿ, ಮಹಿಳೆಯರಿಗಾಗಿ ಬೀದಿಗೆ ಬರಬೇಕಾಗಿದೆ. ಮಹಿಳೆಯರಿಗೆ ರಕ್ಷಣೆ ಸಿಕ್ಕಬೇಕು. ಮಹಿಳೆಯರು ಧೈರ್ಯವಾಗಿ ಓಡಾಡೋ ರೀತಿ ಆಗಬೇಕು. ಮಹಿಳೆಯರ ಮೇಲೆ ಇತ್ತೀಚೆಗೆ ಅಂತಲಲ್ಲ, ಆಸಿಡ್ ಎರಚತಕ್ಕಂಥ ಬಹಳ ಭಯಾನಕವಾದಂಥ ಕೆಟ್ಟ ಪರಿಣಾಮಗಳು ನಡೆದಿದೆ. ಆಸಿಡ್ನಲ್ಲಿ ತಮ್ಮ ಮುಖವನ್ನು ಹಾಳು ಮಾಡಿಕೊಂಡು, ಶರೀರವನ್ನು ಹಾಳು ಮಾಡಿಕೊಂಡು ನೋವನ್ನು ಅನುಭವಿಸ್ತಿರ್ತಕ್ಕಂಥ ನೂರಾರು ಜನ ಇದ್ದಾರೆ. ಅವರ ಬಗ್ಗೆ ನಾವು ಏನೂ ಮಾಡೋಕ್ಕಾಗಿಲ್ಲ, ಸರ್ಕಾರನೂ ಏನೂ ಮಾಡೋಕ್ಕಾಗಿಲ್ಲ. ಏನು ಒಂದೊಂದು ಸರ್ಕಾರದಲ್ಲಿ ನೇಮಕ ಒಬ್ಬೊಬ್ಬರಿಗಾಗಿ ಒಂದೊಂದು ಮಂತ್ರಿ ಇಟ್ಕೊಂಡಿರ್ತಾರೆ. ಆ ಮಂತ್ರಿಯವರಿಗೆ ಎಲ್ಲ ನೀವು ನೋಡ್ಕೊಳ್ಳಿ ಅಂತೇಳಿ ಸಾಧ್ಯ ಇಲ್ಲ. ಇವತ್ತು ಮಹಿಳೆಯರಿಗೆ ನಾವು ರಕ್ಷಣೆಯನ್ನು ಕೊಡೋಕ್ಕಾಗಲಿಲ್ಲ ಅಂದರೆ ಪಾರ್ಲಿಮೆಂಟೂ ಬೇಕಾಗಿಲ್ಲ, ಕೇಂದ್ರ ಸರ್ಕಾರನೂ ಬೇಕಾಗಿಲ್ಲ, ರಾಜ್ಯ ಸರ್ಕಾರಗಳು ಬೇಕಾಗಿಲ್ಲ. ಮಹಿಳೆಯರಿಗೆ ರಕ್ಷಣೆ ವಿಶೇಷವಾದಂಥ ಕಾನೂನು ಬರಲೇಬೇಕು. ವಿಶೇಷವಾದಂಥ ಕಾನೂನು. ಅತ್ಯಾಚಾರಿಗಳಿಗೆ ಜೀವನ್ ಪರ್ಯಂತ ಇಡೀ ದೇಶ ಭಯ ಬೀಳುವಂಥ ಕಾನೂನು ತರಲೇಬೇಕು. ಇದಕ್ಕಾಗಿ ಎಲ್ಲ ಮಹಿಳಾ ಸಂಘಟನೆಗಳು, ಇಡೀ ದೇಶದ ಮಹಿಳಾ ಸಂಸ್ಥೆಗಳು ಈ ಬಗ್ಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕಾಗಿದೆ. ನಿಮಗೆ ಹೇಳ್ತೀನಿ, ಇತ್ತೀಚೆಗೆ ಭಾರಿ ದೊಡ್ಡ ಘೋರ ಕೇರಳದಲ್ಲಿ ಚಲನಚಿತ್ರ ಚಲನಚಿತ್ರ ಮಂಡಳಿಯ ಮೇಲೆ ನಡೆದಿರ್ತಕ್ಕಂಥ ನ್ಯಾಯಮೂರ್ತಿ ಹೇಮಾ ಅನ್ನುವರು ಕೊಟ್ಟಿರುವ ವರದಿಯನ್ನು ನೋಡಿದ್ರೆ ಚಿತ್ರರಂಗದಲ್ಲಿ ನಡೀತಿರುವ ಲೈಂಗಿಕ ಕಿರುಕುಳ, ಇದು ಕೇರಳದಲ್ಲಿ ಬಹಿರಂಗ ಆಗಿದೆ. ಕರ್ನಾಟಕದಲ್ಲೂ ತನಿಖೆ ಆಗಬೇಕು, ಆಂಧ್ರದಲ್ಲೂ ತನಿಖೆ ಆಗಬೇಕು, ತಮಿಳುನಾಡಿನಲ್ಲೂ ತನಿಖೆ ಆಗಬೇಕು. ಇಡೀ ದೇಶದ ಚಿತ್ರರಂಗ ಎಲ್ಲ ಕಡೆ ಇದು ತನಿಖೆ ಆಗಲೇಬೇಕು. ಅಲ್ಲಿ ಬಾಯಿ ಇಲ್ಲ, ಎಲ್ಲರಿಗೂ ಬಾಯಿ ಹೋಗಿದೆ. ಲೈಂಗಿಕ ವಿಚಾರವನ್ನ ಬಹಿರಂಗವಾಗಿ ಹೇಳೋದಕ್ಕಾಗ್ತಾ ಇಲ್ಲ. ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದನ್ನು ತಪ್ಪಿಸೋದಕ್ಕೆ ನಾವು ಭಾರಿ ತೀವ್ರವಾದಂಥ ಹೋರಾಟ. ಇದರ ಜೊತೆಗೆ ಮಹಿಳೆಯರ ಮೇಲೆ ಇದೆಲ್ಲ ದೌರ್ಜನ್ಯ ಆಗಬೇಕಾದ್ರೆ ಡ್ರಗ್, ಈ ಡ್ರಗ್ಗು ಗಡಿ ಪ್ರದೇಶದಿಂದ ಇಡೀ ಕರ್ನಾಟಕದ ಎಲ್ಲ ಗಡಿ ಭಾಗದಿಂದ ಡ್ರಗ್ ಕರ್ನಾಟಕದೊಳಗೆ ಬರುತ್ತೆ. ಡ್ರಗ್ ಧಾರಾಳವಾಗಿ ಕಾಫಿ ಟೀ ಕುಡಿತೀವಲ್ಲ ಅಷ್ಟೇ ಸುಲಭವಾಗಿ ಡ್ರಗ್ಗಳು ದೊರಕ್ತಾ ಇದೆ. ಡ್ರಗ್ನಿಂದ ವಿದ್ಯಾರ್ಥಿಗಳು, ಮಹಿಳೆಯರು, ಜನಸಾಮಾನ್ಯರು ಹಾಳಾಗ್ತಾ ಇದ್ದಾರೆ. ಡ್ರಗ್ಗನ್ನು ತಡಿಲೇಬೇಕು. ತಡಿದೇ ಇದ್ದರೆ ನಿಜವಾಗಲೂ ಬಹಳ ಅತ್ಯಂತ ಗಂಭೀರವಾದಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಮತ್ತು ಇತ್ತೀಚೆಗೆ ಪ್ರಧಾನಮಂತ್ರಿಯವರು ಮೇಕೆದಾಟು ಬಗ್ಗೆ ಏನು ಮಾತನಾಡಿದ್ದಾರೆ? ನಾನು ಮಧ್ಯಸ್ಥಿಕೆ ವಹಿಸೋದಿಲ್ಲ ಅಂತ. ಪ್ರಧಾನಮಂತ್ರಿಯ ಮಾತನ್ನ ಹೇಳಬಾರ್ದು. ಈ ದೇಶದ ಪ್ರಧಾನಮಂತ್ರಿಯವರು ಮೇಕೆದಾಟು ಬಗ್ಗೆ ಮಾತನಾಡುವಾಗ ಬಹಳ ಗಂಭೀರವಾಗಿ ಮಾತನಾಡಬೇಕಾಗಿದೆ. ತಮಿಳುನಾಡಿನವರು ರಾಜಕೀಯ ಮಾಡಬಾರ್ದು. ತಮಿಳುನಾಡಿನವರು ಉದ್ದೇಶಪೂರ್ವಕವಾಗಿ ರಾಜಕೀಯ ಮಾಡ್ತಾ ಇದ್ದಾರೆ. ನಾವು ಪ್ರಾಮಾಣಿಕವಾಗಿ ಅವರು ಕೇಳುವ ನೀರು ಪ್ರತಿ ವರ್ಷ ಏನು ಕೇಳ್ತಾರೆ ತಮಿಳುನಾಡು, ಅದರ ಮೂರರಷ್ಟು ನೀರು ಈ ತಿಂಗಳು ಹರಿದು ಹೋಗಿದೆ ಅವರಿಗೆ. ಅದರಲ್ಲೇನು ಬೇರೆ ಮಾತೇನಿಲ್ಲ. ಇದು ಸಮುದ್ರಕ್ಕೆ ಹೋಗೋದನ್ನ ತಡಿಬೇಕು. ಮೇಕೆದಾಟು ಆಗೋದು ಅವ್ರಿಗೂ ಅನುಕೂಲ, ಎಲ್ಲರಿಗೂ ಅನುಕೂಲ. ಮೇಕೆದಾಟು ಬಗ್ಗೆ ಪ್ರಧಾನಮಂತ್ರಿಯವರು ಮಧ್ಯಸ್ಥಿಕೆ ವಹಿಸಲಿಲ್ಲ ಅಂತ ಹೇಳಿದ್ರೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಹೋರಾಟ ಮಾಡಬೇಕಾಗತ್ತೆ. ತಮಿಳುನಾಡಿನವರು ತಮ್ಮ ನಿಲುವನ್ನ ಬದಲಾವಣೆ ಮಾಡ್ಕೊಳ್ಬೇಕು. ಮೇಕೆದಾಟು ಇದು ತಮಿಳುನಾಡಿಗೂ ಅನುಕೂಲ, ಕರ್ನಾಟಕಕ್ಕೆ ಅನುಕೂಲ. ಕುಡಿಯುವ ನೀರು, ಬೆಂಗಳೂರು ನಗರಕ್ಕೆ ಕುಡಿಯುವ ನೀರು ನಿಮ್ಗೆ ಹೇಳೋದಾದ್ರೆ ನೋವಾಗುತ್ತೆ. ಹೊಸೂರು ನಮಗೆ ಸೇರಬೇಕು.
ಇದು ಬಹಳ ವರ್ಷದ ನಮ್ಮ ಬೇಡಿಕೆ. ಹೊಸೂರು ಆ ಕಾಲದಲ್ಲಿ, ಕಾಮರಾಜ್ ಅವರ ಕಾಲದಲ್ಲಿ ತಮಿಳುನಾಡಿಗೆ ಸೇರ್ತು. ಊಟಿ ನಮಗೆ ಸೇರಬೇಕು, ಉದಕ್ ಮಂಡಲ ನಮಗೆ ಸೇರಬೇಕು. ಈ ಒಂದು ಹೊಸೂರಿನಲ್ಲಿ ಇವರು ಬಾರಿ ಬಾರಿ ಯೋಜನೆಗಳನ್ನು ಹಾಕಿದ್ದಾರೆ ತಮಿಳುನಾಡಿನವರು. ಯೋಜನೆಯನ್ನು ಕೈ ಬಿಡಬೇಕು. ಯಾವತ್ತಿದ್ರೂ ಹೊಸೂರು ಕರ್ನಾಟಕಕ್ಕೆ ಸೇರಲೇಬೇಕು, ಕರ್ನಾಟಕಕ್ಕೆ ಹೊಸೂರು ಸೇರಬೇಕು ಅಂತೇಳಿ ನಾನು ಮೊದಲಿಂದಲೂ ಕನ್ನಡ ಚಳುವಳಿ ವಾಟಾಳ್ ಪಕ್ಷ ಹೋರಾಟ ಮಾಡ್ತಾ ಇದ್ದೀವಿ. ತಮಗೆ ಹೇಳ್ತೀನಿ, ಹೊಸೂರಿನಲ್ಲೇ ಹೋಗಿ ಸುಮಾರು ನಲವತ್ತು ವರ್ಷದ ಹಿಂದೆ ನಾನು ಅಲ್ಲಿನ ಪುರಸಭೆಯ ಮುಂದೆ ಸತ್ಯಾಗ್ರಹ ಮಾಡಿ ಹೊಸೂರು ಕರ್ನಾಟಕ ಸೇರಬೇಕು ಅಂತೇಳಿ ಒತ್ತಾಯ ಮಾಡ್ತು. ಈಗ ಹೊಸೂರಿನಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮಾಡ್ತೀವಿ ಅಂತ ಹೇಳಿದ್ರು, ಈಗೇನೋ ಕೈ ಬಿಟ್ಟಿದ್ದಾರೆ ಅಂತೇಳಿ ಸೂಚನೆ ಇದೆ. ಈ ಹೊಸೂರು ನಮಗೆ ಅಪಾಯ. ಹೊಸೂರು ಸುತ್ತ ಇರ್ತಕ್ಕಂಥ ಸಮಗ್ರ ಕನ್ನಡಿಗರ ಪ್ರಾಂತ್ಯ ಪ್ರದೇಶಗಳು ಅನ್ಯಾಯವಾಗಿ ನೋವನ್ನು ಪಡ್ತಿದ್ದಾರೆ. ಹೊಸೂರಿನಲ್ಲಿ ಕನ್ನಡಿಗರಿಗೆ ಉದ್ಯೋಗ ಇಲ್ಲ, ಆದರೆ ಕರ್ನಾಟಕದಲ್ಲಿ ತಮಿಳರಿಗೆ ಯಥಾಸ್ಥಿತಿ ಉದ್ಯೋಗ. ಯಾವತ್ತಿದ್ರೂ ಹೊಸೂರು ಕರ್ನಾಟಕ ಬರಲೇಬೇಕು. ಆ ದೃಷ್ಟಿಯಿಂದ ಹೋರಾಟ ಅನಿವಾರ್ಯ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ನೀವು ಪದೇ ಪದೇ ಹೋರಾಟ ಮಾಡ್ಕೊಂಡು ಬಂದ್ರಿ, ಅದು ಏನು ಮೇಕೆದಾಟು ಯೋಜನೆ ಆಗಬೇಕು ಅಂತೇಳಿ. ಎಲ್ಲೋ ಒಂದ್ ಕಡೆ ವಾಟಾಳ್ ನಾಗರಾಜ್ ಅವರು ಹೋರಾಟ ಹೋರಾಟವಾಗಿ ಉಳಿತಾ? ಮೇಕೆದಾಟು ಯೋಜನೆಯನ್ನ ಪ್ರತಿ ಸರ್ಕಾರಗಳು ಬಂದಾಗ ಕೇವಲ ಹೆಸರಿಗೆ ಪ್ರಾರಂಭದಲ್ಲಿ ಅದನ್ನ ಮುಂದೆ ಇಟ್ಕೊಂತಾರೆ, ಅದಾದ ಬಳಿಕ ಒಂದು ಹೋರಾಟ ಕೂಡ ಮಾಡಲ್ಲ, ಅದ್ರ ಬಗ್ಗೆ ಉಸಿರೇ ಎತ್ತೋದಿಲ್ಲ. ಈ ರೀತಿ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಇದು ನಾನು ಹೋರಾಟ ಮಾಡೋದಕ್ಕೆ ಇರೋದು. ನನ್ನ ಹೋರಾಟವನ್ನು ಯಾರೂ ನಿಲ್ಸೋಕ್ಕಾಗೋದಿಲ್ಲ. ಅನ್ಯಾಯವಾದಾಗ ಹೋರಾಟ ಮಾಡಲೇಬೇಕು. ಇವರು ಕಾಂಗ್ರೆಸ್ನವರು ಬರೋಕ್ಕೂ ಮುಂಚೆ ತಮಗೆ ಗೊತ್ತಿದೆ, ಅಪರೂಪಕ್ಕೆ ಅವರು ಒಂದು ಹೈಟೆಕ್ ಪಾದಯಾತ್ರೆ ಮಾಡಿದ್ರು. ಫೈವ್ ಸ್ಟಾರ್ ಹೋಟ್ಲು ಪಾದಯಾತ್ರೆ ಥರ ಹತ್ತತ್ತು ಕಿಲೋಮೀಟ್ರಿಗೂ ಅವರು ತಿಂಡಿ ಊಟ ವ್ಯವಸ್ಥೆ ಜ್ಯೂಸ್ಗಳು ಎಲ್ಲ ಕೊಟ್ಟು ಅಲ್ಲಿ ಮಲಗೋದು ಏಳೋದು, ಪಾದಯಾತ್ರೆ ಹೋಗಿ ಅದೇನೇನೋ ಯಾತ್ರೆ ಆಯಿತು, ಆಗಲಿ. ಅದಾದಮೇಲೆ ಬಂದ ಮೇಲೆ ಏನು ಅವರು ಇದ್ರ ಬಗ್ಗೆ ಬರೀ ಮಾತನಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಪ್ರಾಮಾಣಿಕವಾದಂಥ ಚಿಂತನೆಯನ್ನು ಮಾಡಲಿಲ್ಲ. ನಾವು ಈ ಬಗ್ಗೆ ಬಹಳ ಗಂಭೀರವಾಗಿ ಚಿಂತನೆಯನ್ನು ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಭಾರಿ ಹೋರಾಟಗಳನ್ನು ಮಾಡ್ತೀವಿ ನಾವು.
Okay sir.
ವಾಟಾಳ್ ನಾಗರಾಜ್ ಸಾಹೇಬ್ರ ನೇತೃತ್ವದಲ್ಲಿ ಏನು ಇಡೀ ರಾಜ್ಯದಲ್ಲಿ ಡ್ರಗ್ಸ್ ಮಾಫಿಯಾ ಮತ್ತು ಹೆಣ್ಣು ಮಕ್ಕಳ ಮೇಲಿನ ಅತ್ಯಾಚಾರಗಳು, ಲೈಂಗಿಕ ದೌರ್ಜನ್ಯ, ಲೈಂಗಿಕ ಕಿರುಕುಳಗಳು ಇದು ಯಥೇಚ್ಛವಾಗಿ ನಡೀತಾ ಇದೆ. ಇದನ್ನು ನಿಯಂತ್ರಣ ಮಾಡೋದ್ರಲ್ಲಿ ಸರ್ಕಾರ ಮತ್ತು ಪೊಲೀಸು ಎಲ್ಲೋ ಎಡವಿದೆ ಅನ್ನೋ ಒಂದು ಕಾರಣಕ್ಕಾಗಿ ಇವತ್ತೊಂದು ಹೋರಾಟವನ್ನು ನಾವು ಗಡಿ ಭಾಗದಲ್ಲಿ ಹಮ್ಮಿಕೊಂಡಿದ್ದೀವಿ. ಭಾಳ ಮುಖ್ಯವಾಗಿ ಈ ಒಂದು ಹೋರಾಟದಲ್ಲಿ ನೂರಾರು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಹೆಣ್ಮಕ್ಳು ಭಾಗವಹಿಸಬೇಕಾಗಿತ್ತು. ಯಾಕೆಂದರೆ ಅವರ ರಕ್ಷಣೆಗೋಸ್ಕರ ಮಾಡ್ತಾ ಇರ್ತಕ್ಕಂಥ ಒಂದು ಹೋರಾಟ ಇದು. ಸೊ ಹಾಗಾಗಿ ಈ ಒಂದು ಹೋರಾಟವನ್ನು ತಾತ್ವಿಕ ಅಂತ್ಯ ಕಾಣಿಸೋದಕ್ಕೋಸ್ಕರ ನಿರಂತರವಾದಂಥ ಚಳುವಳಿ ಆಗಲೇಬೇಕಾಗಿದೆ. ಅದನ್ನು ಮಾಡೇ ಮಾಡ್ತೀವಿ. ಈಗಾಗಲೇ ವಾಟಾಳ್ ಸಾಹೇಬರು ಈ ವಿಚಾರವಾಗಿ ಸವಿಸ್ತಾರವಾಗಿ ಹೇಳಿದ್ದಾರೆ. ಇನ್ನೊಂದು, ನಮ್ಮ ಆನೇಕಲ್ ತಾಲೂಕಲ್ಲಿ ಕೂಡ ಇದು ಅಂತಾರಾಜ್ಯ ಗಡಿಭಾಗ ಆಗಿರೋದ್ರಿಂದ, ಎರಡೂ ರಾಜ್ಯಗಳ ಗಡಿಭಾಗ ಆಗಿರೋದ್ರಿಂದ ಇಲ್ಲಿ ಡ್ರಗ್ಸ್ ಮಾಫಿಯಾ ಅತಿ ಹೆಚ್ಚು ನಡೀತಾ ಇದೆ. ಇವತ್ತು ಆನೇಕಲ್ ತಾಲೂಕಲ್ಲಿರ್ತಕ್ಕಂಥ ಅನೇಕ ಪೊಲೀಸ್ ಠಾಣೆಗಳಲ್ಲಿ ಗಾಂಜಾ ಸರಬರಾಜು ಪ್ರಕರಣಗಳು ಮತ್ತು ಗಾಂಜಾ ಸೇವನೆ ಪ್ರಕರಣಗಳು ಅತಿ ಹೆಚ್ಚು ನಡೀತಾ ಇದ್ದಾವೆ. ಇದನ್ನು ನಿಯಂತ್ರಣ ಮಾಡಬೇಕು ಪೊಲೀಸ್ ಇಲಾಖೆ ಮತ್ತು ಸರ್ಕಾರ ಅಂತೇಳಿ ನಾವು ಒತ್ತಾಯ ಮಾಡ್ತೇವೆ. ಅದೇ ರೀತಿಯಾಗಿ ಇವತ್ತೇನು ನಿನ್ನೆ ಕನ್ನಡಪ್ರಭ ಪತ್ರಿಕೆಯಲ್ಲಿ ಓದಿದಂಥ ವಿಚಾರ, ಹೊಸೂರಿಗೆ ಮೆಟ್ರೋ ರೈಲನ್ನು ಕಳಿಸ್ತೀವಿ ಅಂತೇಳಿ ಸರ್ಕಾರ ಏನು ಒಂದು ನಿರ್ಧಾರ ತೆಗೆದುಕೊಂಡಿದೆ, ಅದನ್ನು ಕೂಡಲೇ ಕೈ ಬಿಡಬೇಕು ಅಂತೇಳಿ ನಾವು ಒಂದು ಒತ್ತಾಯವನ್ನು ಮಾಡ್ತಿದ್ದೀವಿ ಸರ್ಕಾರಕ್ಕೆ. ಈಗಾಗಲೇ ಈ ಹಿಂದೆನೂ ಕೂಡ ಕಳೆದ ಎಂಟು ತಿಂಗಳ ಹಿಂದೆನೂ ಕೂಡ ಮೆಟ್ರೋ ಟ್ರೈನು ಹೊಸೂರಿಗೆ ಕಳಿಸ್ಬಾರ್ದು ಅಂತೇಳಿ ಒಂದು ಹೋರಾಟವನ್ನು ಮಾಡಿದ್ದೇವೆ. ಕಾರಣ ಇಷ್ಟೇ, ಈಗಾಗಲೇ ನೀವು ಮೆಟ್ರೋ ಈಗಾಗಲೇ ನಮಗೆ ಹನ್ನೊಂದು ಕಿಲೋಮೀಟ್ರು ಫ್ಲೇವರ್ ಬಂದಿದೆ. ಮತ್ತು ಹೊಸೂರವರೆಗೂ ನೀವು ಮೆಟ್ರೋ ಟ್ರೈನನ್ನು ಬಿಟ್ಟುಬಿಟ್ರೆ ನಮಗೆ ಅತ್ತಿಬೆಲೆ ಇರ್ಬೋದು, ಚಂದಾಪುರ ಇರ್ಬೋದು, ಎಲ್ಲ ವ್ಯಾಪಾರ ವಹಿವಾಟುಗಳು ಸಂಪೂರ್ಣವಾಗಿ ಕುಸಿದೋಗ್ಬಿಡ್ತದೆ. ಇದು ಯಾರೂ ಕೂಡ ಅದ್ರ ಬಗ್ಗೆ ಯಾರೂ ಕೂಡ ಮಾತನಾಡೋದಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಇಲ್ಲಿರ್ತಕ್ಕಂಥ ಕೈಗಾರಿಕಾ ಪ್ರದೇಶಗಳಲ್ಲಿ ನಮ್ಮ ಕನ್ನಡಿಗರಿಗೆ ಉದ್ಯೋಗದ ಸಮಸ್ಯೆ ಕಾಡ್ದ ಕಾಡ್ತದೆ ಖಂಡಿತವಾಗಲು. ಹಾಗಾಗಿ ಮೆಟ್ರೋ ಟ್ರೈನನ್ನು ಸರ್ಕಾರ, ಈಗ ಮೆಟ್ರೋ ಇಲಾಖೆ ಏನಿದೆ, ಮೆಟ್ರೋ ಆಯುಕ್ತರು ಏನಿದ್ದಾರೆ, ಇದನ್ನು ಕೂಡಲೇ ನಿಲ್ಲಿಸಬೇಕು ಅಂತೇಳಿ ಕನ್ನಡ ಜಾಗೃತಿ ವೇದಿಕೆ ಮತ್ತು ವಾಟಾಳ್ ಪಕ್ಷ ಒತ್ತಾಯ ಮಾಡುತ್ತೆ.
Drug mafia.